ಅಂದ್ರೆ ಈಗ ಶಿಕ್ಷಕರು ದೇಶದ ಒಂದು ವ್ಯವಸ್ಥೆನ ಬದಲಾಯಿಸ್ತಾರೆ ಅಥವಾ ಒಂದು ದೇಶನ ಗಟ್ಟಿಗೊಳಿಸ್ತಾರೆ ಅನ್ನೋ ಒಂದು ಮಾತ್ ನಾವು ಕೇಳ್ಕೊಡ್ತಾ ಇರ್ತೀವಿ ಯಾವಾಗಲೂ ಸೊ ಈ ವಿಚಾರ ಬಗ್ಗೆ ನೀವು ಮಾತಾಡೋದು ನೋಡಿ ಸರ್ ಇದೆ ಯಾವಾಗ್ಲೂ ಕೂಡ ಇದು ಏನು ಹೊಸ ವಿಚಾರ ಅಲ್ಲ ಸರ್ವಕಾಲಿಕ ಸತ್ಯ ಶಿಕ್ಷಣ ಶಿಕ್ಷಕ ಆ ಸಮಾಜವನ್ನ ಬದಲಿಸ್ತಾನೆ ಸಮಾಜವನ್ನ ನಿರ್ಮಾಣ ಮಾಡ್ತಾನೆ ದೇಶವನ್ನ ಕಟ್ತಾನೆ ಮತ್ತೆ ವ್ಯಕ್ತಿ ನಿರ್ಮಾಣವನ್ನ ಮಾಡ್ತಾನೆ ಅನ್ನೋಂಥದ್ದು ಅಷ್ಟೇ ಸತ್ಯವಾದಂತ ವಿಚಾರ ಆದ್ರೆ ಆ ಶಿಕ್ಷಕನಿಗೆ ಯಾವಾಗ ಶಿಕ್ಷೆ ಇಲ್ಲದೆ ಶಿಕ್ಷಣವಿಲ್ಲ ಅಂತ ಹೇಳ್ತೀವಿ ಯಾವಾಗ ಶಿಕ್ಷೆ ಇಲ್ಲ ಅಂತಂದ್ರೆ ಶಿಕ್ಷಣ ಕಂಪ್ಲೀಟ್ ಆಗಲ್ಲ ಏನಾಗ್ಬಿಟ್ಟಿದೆ ಅಂತಂದ್ರೆ ಗಳಿಗೆ ಯಾವ ರೀತಿ ರಿಸ್ಟ್ರಿಕ್ಷನ್ ಇದೆ ಅಂತಂದ್ರೆ ಓಡಿಬಾರ್ದು ಬೈಬಾರ್ದು ಗದರ್ಸ್ಬಾರ್ದು ಹೀಗಿರ್ಬೇಕು ಹಾಗೆ ಮಕ್ಕಳನ್ನ ಮೊದಲು ಹೇಗೆ ತಿದ್ದಿತ್ತಿಡೋದಕ್ಕೆ ರಿಸ್ಟ್ರಿಕ್ಷನ್ಸ್ ಇದರ್ಸ್ ಆ ರೀತಿ ರಿಸ್ಟ್ರಿಕ್ಷನ್ಸ್ ಪೇರೆಂಟ್ಸ್ ಪೇರೆಂಟ್ಸ್ಗಳಿಗೆ ಭಯ ಪಟ್ಕೊಂಡು ಆ ಪಾಠವನ್ನ ಮಾಡುವಂತ ಕೆಲಸವನ್ನ ಮಾಡುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ ಇದು ಯಾಕೋ ಒಂದು ಸ್ವಲ್ಪ ಸರಿ ಇಲ್ಲ ಅಂತ ನನಗೆ ಅನಿಸ್ತಿದೆ ನಿಜವಾಗ್ಲೂ ಅದು ಬದ್ಲಾಗ್ಬೇಕು ಯಾಕೆಂತಂದ್ರೆ ವಿದ್ಯಾರ್ಥಿಗಳು ಇವತ್ತು ಇರುವಂತ ವಿಚಾರಗಳು ಬಹಳಷ್ಟು ಬೇಗ ಕೈಗೆ ಸಿಗ್ತಾ ಇದೆ ಬೇಡದೇ ಇರೋ ವಿಚಾರಗಳು ಬಹಳ ಸಲೀಸಾಗಿ ಕೈಗೆ ಸಿಗ್ತಾ ಇರೋ ದಿನಗಳಲ್ಲಿ ಅವ್ರನ್ನು ಸರಿಪಡಿಸಬೇಕು ಅಂತಂದ್ರೆ ತಂದೆ ತಾಯಿಗಳ ಕೈಲಿ ಸಾಧ್ಯ ಇಲ್ಲ ಹೌದು ಹೌದು ಶಿಕ್ಷಕರ ಕೈಯಲ್ಲಿ ಮಾತ್ರ ಸಾಧ್ಯ ಇದೆ ಅದು ಶಿಕ್ಷಕರ ಕೈಯಲ್ಲಿ ಯಾವಾಗ ಸಾಧ್ಯ ಇದೆ ಅಂತಂದ್ರೆ ಪೋಷಕರು ಅವರಿಗೆ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟು ಪೋಷಕರು ಅವರನ್ನ ಶಿಕ್ಷಕರಿಗೆ ನೀವು ನಮ್ ಮಕ್ಕಳನ್ನ ನಿಮ್ ಕೈ ಕೊಟ್ಟಿದೀವಿ ನೀವು ಮೂರ್ತಿಯನ್ನ ಕೆತ್ತಿರೋ ಏನ್ ಮಾಡ್ತಿರೋ ಮಾಡಿ ಅಂತ ಬಿಟ್ಟಾಗ ಅದನ್ನ ಮಾಡಕ್ ಸಾಧ್ಯ ಸಂಪೂರ್ಣವಾಗಿ ಮಕ್ಕಳನ್ನ ನಿರ್ಮಾಣ ಮಾಡಕ್ ಸಾಧ್ಯ ಆ ಸ್ವಾತಂತ್ರ್ಯವನ್ನ ಕೊಡ್ಬೇಕು